ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ, ನೀವು ನೋಡ್ತಾ ಇದ್ದೀರಾ Swamy jobs update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಹೆಲ್ಪರ್ ಕೆಲಸಕ್ಕೆ ಜನಗಳು ಬೇಕಾಗಿದ್ದಾರೆ. ಈ ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಎಲ್ಲಿ ಹೆಲ್ಪರ್ ಕೆಲಸಕ್ಕೆ ಬೇಕಾಗಿದ್ದಾರೆ, ಯಾವ ಲೊಕೇಶನಲ್ಲಿ, ಇವ್ರ ಸಂಬಳ ಎಷ್ಟು, ಏನು ಸೌಲಭ್ಯ ಇರುತ್ತೆ, ಈ ಎಲ್ಲ ಇನ್ಫಾರ್ಮೇಷನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಬಂದು ಡೈರೆಕ್ಟ್ ಜಾಯ್ನಿಂಗ್ ಆಗಿರುತ್ತೆ, ಇಲ್ಲಿ ಯಾವ ಥರದ ಜಾಯ್ನಿಂಗ್ ಹಣ ಇರೋದಿಲ್ಲ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ, ಇದು ಫ್ರೀ ಜಾಬ್ ಇನ್ಫಾರ್ಮೇಷನ್ ಆಗಿರುತ್ತೆ. ಈ ಒಂದು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳು, ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಜಾಬ್ನ ಸರ್ಚ್ ಮಾಡ್ತಾ ಇರುವಂಥವರೆಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಬನ್ನಿ, ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಸಕಲೇಶ್ಪುರದಲ್ಲಿರುವಂತಹ ಒಂದು ರೆಸಾರ್ಟ್ಗೆ ಹೆಲ್ಪರ್ಗಳು ಕೆಲಸಕ್ಕೆ ಬೇಕಾಗಿದ್ದಾರೆ. ಇವ್ರುಗಳಿಗೆ ಸಂಬಳ ಬಂದು 12,000 ಸಂಬಳ ಇರುತ್ತೆ. ಜೊತೆಗೆ ನಿಮ್ಮ ಕೆಲಸ ನೋಡಿ ಸಂಬಳ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇರೋದಕ್ಕೆ ಊಟ ಮತ್ತು ರೂಮ್ ವ್ಯವಸ್ಥೆ ಕೂಡ ಇರುತ್ತೆ. ಇವರಿಗೆ ತಿಂಗಳಲ್ಲಿ 4 ರಜೆ ಇರುತ್ತೆ. ನೀವು ರಜದಲ್ಲಿ ಏನಾದ್ರೂ ಕೆಲಸ ಮಾಡಿದ್ರೆ ಅದು ಕೂಡ ನಿಮಗೆ ಪೇಮೆಂಟನ್ನು ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಗೆ ಇರೋದಕ್ಕೆ ಊಟ ಮತ್ತು ವಸತಿ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾರೆ. ಇಲ್ಲಿ ಹೆಲ್ಪರ್ಗಳಿಗೆ ಕೆಲಸ ಏನಿರುತ್ತೆ ಅಂತಂದರೆ, ರೂಮ್ ಕ್ಲೀನಿಂಗ್ ಮಾಡೋದು, ಮತ್ತು ಗ್ರೌಂಡ್ ಕ್ಲೀನಿಂಗ್ ಮಾಡೋದು, ಫುಡ್ ಸರ್ವಿಸ್ ಮಾಡೋದು, ಗೆಸ್ಟ್ಗಳು ಬಂದರೆ ಅವ್ರುಗಳಿಗೆ ಗೇಮ್ ಆಡಿಸೋದು, ಕಿಚನ್ ಹೆಲ್ಪ್ ಮಾಡೋದು, ಬೆಡ್ಶೀಟ್ನ ವಾಷಿಂಗ್ ಮಿಷಿನ್ಗೆ ಹಾಕೋದು, ಸ್ವಿಮ್ಮಿಂಗ್ ಪೂಲ್ನ ಕ್ಲೀನ್ ಮಾಡೋದು, ಮೋಟರ್ ರೂಮ್ನ ಮೇಂಟೈನ್ ಮಾಡೋದು. ಸೊ ಇಲ್ಲಿ ಹೆಲ್ಪರ್ಗಳಿಗೆ ಈ ಥರ ಇಲ್ಲಿ ಕೆಲಸಗಳು ಇರುತ್ತೆ. ಸೊ ಇಲ್ಲಿ ವರ್ಕ್ ಟೈಮಿಂಗ್ಸ್ನ ನೋಡೋದಾದರೆ ಇಲ್ಲಿ 10 ಅವರ್ ನಿಮ್ಗೆ ಇಲ್ಲಿ ವರ್ಕ್ ಇರುತ್ತೆ. ಸೊ ಇಲ್ಲಿ shift wise, rotational shift wise ನಿಮ್ಗೆ ಇಲ್ಲಿ ಕೆಲಸ ಅನ್ನೋದು ಇರುತ್ತೆ. ನಿಮಗೆ ಸಂಬಳ ಬಂದು 12,000 ಸಂಬಳ ಇರುತ್ತೆ. 6 ತಿಂಗಳು ಆದಮೇಲೆ ನಿಮಗೆ PF ಕಟ್ಟಾಗ್ತಾ ಹೋಗುತ್ತೆ. 6 ತಿಂಗಳು ಆದಮೇಲೆ ನಿಮಗೆ PF ಕಟ್ಟಾಗೋದು, 6 ತಿಂಗಳ ಒಳಗಡೆ ನಿಮ್ಗೆ PF ಕಟ್ಟಾಗೋದಿಲ್ಲ. ಈ ರೀತಿ ಕೆಲಸಗಳಿಗೆ ಹೆಲ್ಪರ್ಗಳು ಬೇಕಾಗಿದ್ದಾರೆ. ಇದು ಬಂದು ಈ ಒಂದು ಜಾಬ್ ಇರೋದು ಬಂದು ಸಕಲೇಶ್ಪುರದಲ್ಲಿರುವಂತಹ ಒಂದು ರೆಸಾರ್ಟ್. ಸೊ ಈ ರೀತಿ ಕೆಲಸಗಳಿಗೆ ಹೆಲ್ಪರ್ಗಳು ಬೇಕಾಗಿದ್ದಾರೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವೇ ನೇರವಾಗಿ ಅವ್ರಿಗೆ ಕಾಲ್ ಮಾಡಿ ಇನ್ನೇನು ಡೌಟ್ಗಳಿದೆ ತಿಳ್ಕೊಂಡು ಈ ಒಂದು ಜಾಬ್ಗೆ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇರುವಂಥವ್ರಿದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಫ್ರೀಯಾಗಿ ಜಾಬ್ ಸಿಗಲಿ. ಈ ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ thank you.